ಅಥಣಿಯ ಮಹಾನಗರದಲ್ಲಿ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಅನೇಕ ವರ್ಷಗಳ ಹಿಂದೆಗೆ ನಗರಸಭೆಯ ಮೂಲಕವಾಗಿ, ಉಪವಿಭಾಗಾಧಿಕಾರಿ ಮೂಲಕವಾಗಿ ಈ ಭಾಗದಲ್ಲಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ ಮೊದಲ ಮಹಿಳೆಯಾಗಿರ್ತಕ್ಕಂಥ ಕಿತ್ತೂರು ಚೆನ್ನಮ್ಮನವರ ವೃತ್ತವನ್ನು ಮಾಡಬೇಕು ಅಂತೇಳಿ ಅರ್ಜಿ ಕೊಟ್ಟು ಅದರ ಒಂದು ಸಾಂಕೇತಿಕವಾಗಿ ಚೆನ್ನಮ್ಮನ ಭಾವಚಿತ್ರವನ್ನು ನಾಮಫಲಕವಾಗಿ ಇಲ್ಲಿ ಅನಾವರಣಗೊಳಿಸಿದರು. ಆದರೆ ನಿನ್ನೆ ರಾತ್ರಿ ದಿಢೀರನೆ ಕೆಲವು ದುಷ್ಕರ್ಮಿಗಳು ಇರ್ತಕ್ಕಂತಹ ಚೆನ್ನಮ್ಮನ ಭಾವಚಿತ್ರವನ್ನು ಏಕಾಏಕಿ ಯಾವುದೇ ಮುನ್ಸೂಚನೆ ಕೊಡಲಾರ್ದೆ ತೆರವುಗೊಳಿಸುವ ಪ್ರಯತ್ನ ಮಾಡಿದರು. ಈ ಬಗ್ಗೆ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಕೂಡಿ ಸಂಬಂಧಪಟ್ಟ ನಗರಸಭಾ ಆಯುಕ್ತರಿಗೆ ವಿಷಯವನ್ನು ಕೇಳಿದಾಗ ಈ ವಿಷಯ ಸಂಬಂಧ ಇಲ್ಲ ಅಂತೇಳಿ ಬುಡಾಪತ್ತಿ ಕೊಡುವಂಥ ಕೆಲಸ ಮಾಡಿದರು. ಒಂದು ಕಡೆ ಎಲ್ಲೇ ಒಂದು ಕಡೆ ಕಾನೂನನ್ನು ಕೈಗೆ ಕೈವಾಡ ಇದೆ ಅಂತ ಅನಿಸ್ತಾ ಇದೆ. ನಗರಸಭಾ ಆಯುಕ್ತರು ಈ ರೀತಿಯಾಗಿ ಉಡಾಫೆ ಕೊಡುವಂಥ ಕೆಲಸ ಮಾಡಿದ್ದು ನಿಜವಾಗ್ಲೂ ರಾಷ್ಟ್ರಭಕ್ತರಿಗೆ ಬಹಳ ನೋವುಂಟಾಗಿದೆ. ಚೆನ್ನಮ್ಮ ರಾಷ್ಟ್ರದ ಸಂಪತ್ತು. ಹಾಗಾಗಿ ಈ ದೇಶದಲ್ಲಿ, ಈ ನಾಡಿನಲ್ಲಿ ಚೆನ್ನಮ್ಮನ ಪ್ರತಿಮೆಯನ್ನು, ಚೆನ್ನಮ್ಮನ ಭಾವಚಿತ್ರವನ್ನು ಹಾಕೋಕ್ಕೆ ಎಲ್ಲ ಕಡೆ ಪರಮ ಅಧಿಕಾರವಿದೆ. ಅದು ನಮ್ಮ ಸಮಾಜದ ಬೇರೆ ಸಮಾಜದ ರೀತಿ ನಾವು ಕಾನೂನು ಬಾಹಿರವಾಗಿ ಯಾವುದೇ ನಾಮಫಲಕನ ಹಾಕಿಲ್ಲ. ಕಾನೂನು ಪ್ರಕಾರವಾಗಿಯೇ ನಗರ ಸಭೆಯ ನೀತಿ ನಿಯಮ ಅನುಸಾರವಾಗಿಯೇ ಇಲ್ಲಿ ನಾಮಫಲಕ ನಮ್ಮ ಸಮಾಜದ ಮುಖಂಡರು ಮಾಡಿದ್ರು. ಇವತ್ತು ಏಕಾಏಕಿ ತೆರವುಗೊಳಿಸಿದ್ದು ನೋಡಿದರೆ, ಅವರು ಅಲಕ್ಷ್ಯ ಮಾಡಿ ನೋಡಿದರೆ ಎಲ್ಲೇ ಒಂದು ಕಡೆ ಚೆನ್ನಮ್ಮನಿಗೆ ಈ ಮೂಲಕವಾಗಿ ದ್ರೋಹವನ್ನು ಮಾಡ್ತಾ ಇದ್ದಾರೆ. ಕೂಡಲೇ ಇದನ್ನು ಸರಿಪಡಿಸ್ತಂದ್ರೆ ನಮ್ಮ ಸಮಾಜದವರು ಇಪ್ಪತ್ನಾಲ್ಕು ಗಂಟೆ ಒಳಗೆ ನಗರಸಭಾ ಆಯುಕ್ತರಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಯಾವ ಜಾಗದಲ್ಲಿ ಚೆನ್ನಮ್ಮನ ಭಾವಚಿತ್ರ ತೆಗೆದಿರಿ, ಯಾವ ಜಾಗದಲ್ಲಿ ವೃತ್ತವನ್ನು ನೀವು ತೆರವುಗೊಳಿಸಿರಿ, ಕೂಡಲೇ ಆ ವೃತ್ತದಲ್ಲಿ ಸರಿಯಾಗಿ ನಾಮಫಲಕ ಹಾಕಿ ಆ ಚೆನ್ನಮ್ಮನಿಗೆ ಗೌರವ ಕೊಡದಂದ್ರೆ ಸಮಾಜ ಬಾಂಧವರು ಹೋರಾಟ ಮಾಡ್ತಾರೆ. ಫ್ರೀಯಾಗಿ ನಿರ್ಲಕ್ಷ್ಯ ಮಾಡೋ ಪ್ರಯತ್ನ ಮಾಡಿದ್ರೆ ಅಂತ ಹೋರಾಟಕ್ಕೆ ನಾವು ಬರುವಂಥ ಸಾಧ್ಯತೆ ಇದೆ. ಈ ಒಂದು ಎಚ್ಚರಿಕೆ ಮಾತನ್ನ ಈ ಮೂಲಕ ಇಚ್ಛೆ ಪಡ್ತೀನಿ. ಈ ಸಂಬಂಧಪಟ್ಟ ನಗರಸಭೆಯ ಸದಸ್ಯರು ಮತ್ತು ಆಡಳಿತ ವರ್ಗ ಕೂಡಲೇ ಎಚ್ಚೆತ್ತುಕೊಂಡು ಇಪ್ಪತ್ನಾಲ್ಕು ಗಂಟೆ ಒಳಗೆ ಇದೇ ಸ್ಥಳದಲ್ಲಿ ಚೆನ್ನಮ್ಮನ ಭಾವಚಿತ್ರ ಹಾಕಿ ಆ ತಾಯಿಗೆ ಗೌರವ ಕೊಡುವ ಕೆಲಸ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಈ ಮೂಲಕ ಮಾಡ್ತೀನಿ.